ನಮಸ್ಕಾರ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸೋರುತಿಹುದು ಮನೆಯ ಮಾಳಿಗೆ ಅಜ್ಞಾನದಿಂದ ಮೇಲಕ್ಕೇರಿ ಹೋಗಲಾರೆನ ಆವಾಗವಾಗ ಕೋಟ್ ಮಾಡ್ತಿರ್ತಿದ್ದೆ ಶರೀಫ್ ಅಜ್ಜನ ತತ್ವಪದವನ್ನು. ಆದರೆ ಅದು ವಿವರಣೆ ಕಡೆಗೆ ಹೋಗಿರಲಿಲ್ಲ, ಮತ್ತೊಂದಿನ ಮತ್ತೊಂದಿನ ಅಂತಿದ್ದೆ. ಇವತ್ತು ಆ ಗಳಿಗೆ ಬಂದಿದೆ. ಸೋರುತಿಹುದು ಮನೆಯ ಮಾಳಿಗೆ, ಈ ತತ್ವಪದ ನಾವೆಲ್ಲರೂ ಕೇಳಿರ್ತೀವಿ, ಆದರೆ ಏನು ಸೋರ್ತಾ ಇದೆ, ಮನೆಯ ಮಾಳಿಗೆ ಯಾವುದು, ಅದನ್ನು ನಾವಿವತ್ತು ಅರ್ಥ ಮಾಡ್ಕೋಣ. ಶರೀಫ್ ಅಜ್ಜ ಯೋಗವನ್ನು ಯಾವ ರೀತಿ ಹೇಳಿದರೆ ಅಂತ ತಿಳ್ಕೊಂಡು ಹೋಗೋಣ. ತಮಗೆಲ್ರಿಗೂ ಈ ಪದ ಗೊತ್ತಿರೋದ್ರಿಂದ ಮೊದಲು ಪೂರ್ತಿ ತತ್ವಪದವನ್ನು ಓದಲ್ಲ, ಅಷ್ಟಷ್ಟೇ ಸಾಲುಗಳನ್ನ ತಗೊಂಡು ನೇರ ವಿವರಣೆ ಕಡೆಗೆ ಹೋಗ್ಬಿಡ್ತೀನಿ. ಮೊದಲು ಸಾಲುಗಳು ಹೀಗಿದೆ. ಸೋರುತಿಹುದು ಮನೆಯ ಮಾಳಿಗೆ ಅಜ್ಞಾನದಿಂದ, ಸೋರುತಿಹುದು ಮನೆಯ ಮಾಳಿಗೆ, ಸೋರುತಿಹುದು ಮನೆಯ ಮಾಳಿಗೆ ಯಾರು ಕಟ್ಟಿ ಮಾಳ್ಪರಿಲ್ಲ, ಕಾಲ ಕತ್ತಲೆಯೊಳಗೆ ನಾನು ಮೇಲಕ್ಕೇರಿ ಹೋಗಲಾರೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸೋರುತಿಹುದು ಮನೆಯ ಮಾಳಿಗೆ, ಇಲ್ಲಿಂದ ಆನಂದರಸ ಸೋರ್ತಾ ಇದೆ ಅಂತ ಹೇಳ್ಬಿಡ್ತಿದ್ದೆ. ಇದಕ್ಕೆ ಉಲ್ಲೇಖ ಕೂಡ ನೋಡಿ, ಪದ್ಮಪುರಾಣದಲ್ಲಿ ಬ್ರಹ್ಮ ಒಂದು ಬೆಳ್ಳಿ ಪಾತ್ರೆಯಲ್ಲಿ vishnu ವಿಗ್ರಹ ಇಟ್ಕೊಂಡು ಅವನಲ್ಲಿ ಹಾಲಿನಲ್ಲಿ ಅಭಿಷೇಕ ಮಾಡ್ತಿರ್ತಾನೆ ಅಂತ ಉಲ್ಲೇಖ ಬರುತ್ತೆ. ಹಾಗೆ ಇಲ್ಲಿ ಆ ಪ್ರಕಾರ vishnu purana ಪ್ರಕಾರ ನೋಡಿದ್ರೆ ಇಲ್ಲಿ vishnu ವನ್ನ ನಾವು ಕಲ್ಪಿಸಿಕೊಂಡು ಆ ಸಗುಣ ಬ್ರಹ್ಮನನ್ನ vishnu ವಾಗಿ ಕಲ್ಪಿಸಿಕೊಂಡಾಗ ಬ್ರಹ್ಮನಿಂದ ಇಲ್ಲಿದೆ, ಸೊ ಇಲ್ಲಿದೆ ಕೊನೆಗೆ ಇಲ್ಲೇ ಸೋರ್ತಾ ಇದೆ. ಹಾಗೆ ವಾದಿರಾಜ ತೀರ್ಥರ ಬಗ್ಗೆನೂ ತಾವು ಕೇಳಿರ್ತೀರಿ. ಅಲ್ಲಿ ವಾದಿರಾಜರು ಕೂತಿರ್ತಾರೆ, ಹೀಗೆ ಇಟ್ಕೊಂಡಿರ್ತಾರೆ, ಅಲ್ಲಿ ಕುದುರೆ ರೂಪದಲ್ಲಿ ಬಂದು ಭಗವಂತ ಸೇವಿಸ್ತಿರ್ತಾನೆ ಅಂತ. ಯಾಕೆ ವಾದಿರಾಜರು ಹೀಗೆ ಯಾಕೆ ಇಟ್ಕೊಳ್ಳಿಲ್ಲ? ತೊಡೆ ಮೇಲೆ ಇಟ್ಕೋಬೋದಿತ್ತು ಅಥವಾ ಮುಂದೆ ಇಟ್ಕೊಳ್ಬೋದಿತ್ತು, ಅಲ್ಲಿ ಬಂದು ಭಗವಂತ ಸೇವಿಸ್ತಿರ್ಲಿಲ್ವಾ? ಇಲ್ಲೇ ಯಾಕೆ ಇಟ್ಕೋಬೇಕಿತ್ತು? ಮತ್ತೆ ಭಗವಂತ ಕುದುರೆ ರೂಪದಲ್ಲಿ ಯಾಕೆ ಬರಬೇಕಿತ್ತು? ಇದೆಲ್ಲ ಯೋಗದನ್ನ ಕಟ್ಟಿಕೊಟ್ಟ ಬಗೆ. ಅದು ನೋಡಿ, ಅದು ಅಶ್ವ ಅಂತ ಬಂದಾಗ ಚಾಂದೋಗ್ಯ ಉಪನಿಷತ್ತು ಅಶ್ವದ ಬಗ್ಗೆ ಹೇಳ್ತಾ ಹೋಗುತ್ತೆ. ಅಶ್ವರೂಪದಲ್ಲಿ ಯಾವ ರೀತಿ ಉಪಾಸನೆ ಮಾಡ್ತೀವಿ, ಅಶ್ವದ ರೂಪದಲ್ಲಿ ಭಗವಂತನನ್ನ ನಾವು ಪಡೆದುಕೊಳ್ಳೋದು ಹೇಗೆ, ಸಾಕ್ಷಾತ್ಕಾರ ಮಾಡ್ಕೊಳ್ಳೋದು ಹೇಗೆ ಅಂತ ಅಶ್ವದ ಬಗ್ಗೆ ಚಾಂದೋಗ್ಯ ಉಪನಿಷತ್ತು ಹೇಳುತ್ತೆ. ಮತ್ತೊಂದು ದಿನ ವಾದಿರಾಜರ ಕುರಿತೇನೆ, ಅಶ್ವದ ಕುರಿತೇ ಯಾವ ರೀತಿ ಉಪಾಸನೆ ಅಂತ ಮಾತಾಡೋಣ. ಸೊ ಅಲ್ಲೂ ಕೂಡ ವಾದಿರಾಜರು ಹೀಗೆ ತಲೆ ಮೇಲೆ ಇಟ್ಕೊಂಡೇನೆ ಅವರು ಭಗವಂತನಿಗೆ ನೈವೇದ್ಯ ಅರ್ಪಿಸ್ತಾರೆ. ಇಲ್ಲೇ ಅಂದ್ರೆ ಎಲ್ಲವೂ ಇಲ್ಲೇ ಇರೋದು ಕೊನೆಗೆ. ಹಾಗಾಗಿ ಇದು ತುಂಬ ಮುಖ್ಯ. ಮನೆಯ ಮಾಳಿಗೆ ಅಂದ್ರೆ ಇದೇನೆ, ಇಲ್ಲಿಂದನೇ ಆನಂದರಸ ಸೋರ್ತಿರುತ್ತೆ. ನನಗದು ಗೊತ್ತಿಲ್ಲ, ನನ್ನ ಅಜ್ಞಾನಿ ಆದ್ರಿಂದ, ನನಗದು ಪರಿಚಯ ಆದ್ರಿಂದ ಅದು ಸೋರ್ತಾ ಇದೆ, ನನಗದು ಗೊತ್ತೇ ಆಗ್ತಾ ಇಲ್ಲ. ಹಾಗೆ ಸೋರುತಿಹುದು ಮನೆಯ ಮಾಳಿಗೆ, ಕಾಲ ಕತ್ತಲೆಯೊಳಗೆ ನಾನು ಮೇಲಕ್ಕೇರಿ ಹೋಗಲಾರೆ. ಈ ಕತ್ತಲೆಯಲ್ಲಿ ಮೇಲಕ್ಕೆ ಹೋಗಲ್ಲ ಏನರ್ಥ, ಏರುವುದು ಅಂದರೆ ಏನರ್ಥ ಅಂತ ಈಗ ನೋಡೋಣ. ನಾನು ಇದರಲ್ಲಿ ಹೆಚ್ಚಾಗಿ ಗೋರಖನಾಥರನ್ನೇ ಬಳಸಿದ್ದೀನಿ. ಯಾಕೆ ಅಂದರೆ ಗೋರಖನಾಥ ಅದ್ಭುತವಾಗಿ ಕುಂಡಲಿಯನ್ನ, ಪ್ರಾಣವನ್ನ ತುಂಬ ಅದ್ಭುತವಾಗಿ ವಿವರಿಸಿದಂತಹ ಗುರು.
ಈತನ ಕೃತಿಗಳಲ್ಲಿ ಬಂದು ತುಂಬ ಅಮೋಘವಾಗಿದೆ. ಹಲವು ಕೃತಿಗಳಲ್ಲಿದೆ, ನಾ ಇಲ್ಲ ಅಂತ ಹೇಳಲ್ಲ. ಆದರೆ ಯೋಗದ ವಿಷಯಕ್ಕೆ ಬಂದಾಗ ಗೋರಖನಾಥ ವಿವರಿಸುವ ರೀತಿ, ಅವನು ಕಂಡುಕೊಂಡಂಥ ಬಗೆ, ಬಹುಶಃ ಗೋರಖನಾಥ ಬಿಟ್ಟರೆ ನನ್ನ ಪ್ರಕಾರ ಅದು ಅಲ್ಲಮ ಪ್ರಭುವೇ. ಯೋಗಕ್ಕೆ ಇಬ್ಬರು ಒಂಥರ ಜಯ ವಿಜಯರಿದ್ದ ಹಾಗೆ ಅವರಿಬ್ಬರು ನಮಗೆ ಕೊಟ್ಟಂತಹ ಬಗೆ ಇದೆಯಲ್ಲ, ಅದು ನಿಜವಾಗ್ಲೂ ಸ್ಮರಣೀಯ. ಮತ್ತು ಪ್ರತಿಯೊಬ್ಬನೂ ಗೋರಖನನ್ನು, ಅಲ್ಲಮ ಪ್ರಭುವನ್ನು, ಪತಂಜಲಿಯನ್ನು ನಾವು ಧನ್ಯವಾದ ಹೇಳಬೇಕು ಇವತ್ತು ಅವರಿಗೆ. ಅವರೇ ನಮಗೆ ಅಷ್ಟು ಅದ್ಭುತವಾಗಿ ಯೋಗವನ್ನು ಕೃತಿಯ ರೂಪದಲ್ಲಿ ತಿಳಿಯಾಗಿ ಬಿಡಿಸಿ ಬಿಡಿಸಿ ಹೇಳಿದವರು, ಮತ್ತು ತಮ್ಮ ಶಿಷ್ಯರಿಗೆ ಅದನ್ನು ಕಲಿಸಿಕೊಟ್ಟವರು. ಹಾಗಾಗಿ ಗೋರಖನಾಥ, ಮೀನನಾಥ, ಮಚೇಂದ್ರನಾಥ ಅಂತಲೂ ಕರೀತಾರೆ. ಹೀಗೆ ಹಲವಾರು ಗುರುಗಳು ನಮಗೆ ಬಂದದನ್ನು ನಮ್ಮ ಮಧುವಿದ್ಯೆ, ಮಧುರಸವನ್ನು ಪಡೆಯುವಂತಹ ಬಗೆಯನ್ನು ಹೇಳ್ಕೊಟ್ಟಿದ್ದಾರೆ. ನಾನು ಪದೇ ಪದೇ ಚಾಂದೋಗ್ಯೋಪನಿಷತ್ನ ಕೋಟ್ ಮಾಡ್ಬೇಕಾದ್ರೆ ಮಧುವಿದ್ಯೆ ಅಂತಲೂ ಕೆಲವೊಂದ್ಸಲ ಹೇಳಿದ್ದೆ. ಇವತ್ತು ಅದನ್ನೆಲ್ಲ ಕೂಲಂಕುಷವಾಗಿ ನೋಡ್ಕೊಂಡು ಹೋಗೋಣ. ಸೊ ಈ ಮೇಲಕ್ಕೇರಿ ಹೋಗಲಾರೆ ಅಂದರೆ ಏನರ್ಥ? ಇದಕ್ಕೆ ಗೋರಖನಾಥ ನಮಗೆ ಒಳ್ಳೆ ಒಂದು ಮಾರ್ಗವನ್ನು ಕೊಡ್ತಾರೆ. ಅದು ಹೀಗಿದೆ: ಬದ್ಧೋ ಏನ ಸುಷುಮ್ನಾಯಾಮ್ ಪ್ರಾಣಸ್ತೂರ್ದಿಯತೆ ಯತಃ ತಸ್ಮಾದುಡ್ಡಿಯನೋಖ್ಯಾಯಂ ಯೋಗಿಭಿಃ ಸಮುದಾಹೃತಃ. ಬದ್ಧವಾದ ಪ್ರಾಣಶಕ್ತಿಯು ಊರ್ಧ್ವಮುಖವಾಗಿ ಹರಿದು ಸುಷುಮ್ನಾ ನಾಡಿಯನ್ನು ತಲುಪುತ್ತದೆ. ಈ ಪ್ರಕ್ರಿಯೆಯನ್ನು ಯೋಗಿಗಳು ಉಡ್ಡಿಯಾನ ಬಂಧ ಎಂದು ಕರೆಯುವರು. ನಮ್ಮಲ್ಲಿ 7 ಚಕ್ರಗಳಿದೆ. 7 ಚಕ್ರ ಅಲ್ಲ, ಆ್ಯಕ್ಚುಲಿ 6 ಅಂತ ಹೇಳೋಣ. ಯಾಕಂದರೆ 6 ಚಕ್ರ, 7ನೇದು ಪದ್ಮ, ಅದು ಸಹಸ್ರಾರ. ಇದು ಚಕ್ರ ಅಂತ ಅನ್ನೋಕ್ಕಾಗಲ್ಲ, ಯಾಕೆ ಅಂತ ಮತ್ತೊಂದು ಸಂಚಿಕೆಯಲ್ಲಿ ಹೇಳ್ತೀನಿ. ಸೊ 7 ಸ್ಥಳಗಳು, ಅದರಲ್ಲೂ ಮತ್ತೆ ಷಟ್ ಸ್ಥಳ ಅಂತಾರೆ. ಇದನ್ನು ಸ್ಥಳ ಅಂತ ಕನ್ಸಿಡರ್ ಮಾಡಲ್ಲ, ಇದು ಶೂನ್ಯ ಪೀಠ. ಹಾಗಾಗಿ ಇದನ್ನು ಸ್ಥಳ ಅಂತ ಕರೆಯಲ್ಲ. ಷಟ್ ಸ್ಥಳಗಳು, ಇದು ಬಿಟ್ಟರೆ ಮತ್ತೆ ಇದು ಐಕ್ಯ ಸ್ಥಳ. ಹಾಗೆ ಇದನ್ನು ಷಟ್ 6ಅಷ್ಟೇ ಕಂಟಿನ್ಯೂ, ಯಾಕಂದರೆ ಇಲ್ಲಿಂದ ಏರ್ತಾ ಹೋಗೋದಷ್ಟೇ, ಇದ ನಂತರ ಇಲ್ಲಿ ಉಳಿಯುವುದಿಲ್ಲ, ಏರುವುದಲ್ಲ. ಹಾಗಾಗಿ ಇದನ್ನು ಸ್ಥಳ 6 7 ಸ್ಥಳಗಳಲ್ಲಿ ಕನ್ಸಿಡರ್ ಮಾಡಲ್ಲ, 6 ಅಂತಾರೆ. ಇದು ವಿವರಣೆ ಮತ್ತೊಂದಿನ ನೋಡೋಣ. ಒಟ್ಟಂತೂ ನಾವು ಇಲ್ಲಿಂದ ಕೆಳಗಿಂದ ಕುಂಡಲಿಗಳು ಒಟ್ಟು 7ಇದೆ. ಈ ಕುಂಡಲಿನಿ ಇದು 7ಇರೋದಲ್ಲಿ ನಾವು ಪ್ರಾಣಶಕ್ತಿಯನ್ನು ಬಳಸ್ಕೊಂಡು ಇಲ್ಲಿ 5 ಪ್ರಾಣವನ್ನು 5 ಅಂತ ಹೇಳ್ತೀವಿ. ಪ್ರಾಣ, ಅಪಾನ, ಉದಾನ, ವ್ಯಾನ, ಸಮಾನ ಅಂತ. ಒಂದೊಂದು ಒಂದೊಂದು ರೀತಿಯಲ್ಲಿ ಕೆಲಸ ಮಾಡ್ತತೆ. ಪ್ರಾಣ ಉಸಿರು ತಗೊಳ್ಳೋಕ್ಕೆ, ಅಪಾನ ಉಸಿರು ಬಿಡೋದಕ್ಕೆ. ಉದಾಹರಣೆ ಇವಾಗ ಕೆಳಗಡೆ ಒಂದಿರುತ್ತೆ, ಮಲಮೂತ್ರ ವಿಸರ್ಜನೆಗೆ ಒಂದು ಪ್ರಾಣ ಕೆಲಸ ಮಾಡ್ತಿರುತ್ತೆ. ಮತ್ತೊಂದು ಆಹಾರ ಸೇವನೆ ಮಾಡಿದಾಗ ಅದನ್ನು ಇಡೀ ದೇಹದಕ್ಕೆ ಕಳಿಸೋದಕ್ಕೆ ಒಂದು ಪ್ರಾಣ ಕೆಲಸ ಮಾಡ್ತಿರುತ್ತೆ. ಒಂದು ಉಸಿರು ತಗೊಳ್ಳೋಕ್ಕೆ, ಒಂದು ಉಸಿರು ಬಿಡೋದಕ್ಕೆ, ಹೀಗೆ ಐದು ಐದು ರೀತಿಯಲ್ಲಿ ಪ್ರಾಣ ಕೆಲಸ ಮಾಡ್ತಿರುತ್ತೆ. ಇದು ಒಂದು ಬಗೆ ಕೆಲಸ, ಫಂಕ್ಷನಾಲಿಟಿ ಬಂದಾಗ. ಆದರೆ ಪ್ರಾಣವನ್ನು ಚೈತನ್ಯವಾಗಿ, ಅಂದರೆ ಎನರ್ಜಿಯಾಗಿ ನೋಡಿದಾಗ, ಶಕ್ತಿಯಾಗಿ ನೋಡಿದಾಗ, ಅದನ್ನು ಮೂಲಾಧಾರದಿಂದ ನಾವು ಮೇಲಕ್ಕೆ ಏರಿಸ್ತಾ ಏರಿಸ್ತಾ ಪ್ರಾಣಶಕ್ತಿಯನ್ನು ಮೇಲಕ್ಕೆ ತಗೊಂಡು ಹೋಗುವುದು. ಹಾಗೆ ಪ್ರಾಣಶಕ್ತಿ ಎಲ್ಲೆಲ್ಲಿ ಏರ್ತಾ ಹೋಗುತ್ತೋ ಅಲ್ಲಿ ನಮ್ಮ ಎಚ್ಚರಿಕೆ, ಜಾಗೃತಿ, ಅರಿವು ಅಲ್ಲಿಗೆ ನಿಲ್ತಾ ಹೋಗುತ್ತೆ, ಆಯಾ ಸ್ಥಳಗಳಿಗೆ ನಿಲ್ತಾ ಹೋಗುತ್ತೆ. ಯಾವ್ಯಾವ ಕುಂಡಲಿನಿಯಲ್ಲಿ ನಮ್ಮ ಅವಸ್ಥೆ ಅಥವಾ ಒಂದು ಅರಿವು ನಿಲ್ತಾ ಹೋಗುತ್ತೋ, ಮೂಲಾಧಾರದಿಂದ ನಾವು ಸ್ವಾಧಿಷ್ಠಾನಕ್ಕೆ ಬರ್ತೀವಿ, ಅಲ್ಲಿಂದ ಮಣಿಪುರಕ್ಕೆ ಬರ್ತೀವಿ, ಅನಾಹತಕ್ಕೆ ಬರ್ತೀವಿ, ಇಲ್ಲಿ ವಿಶುದ್ಧಿಗೆ ಬರ್ತೀವಿ. ಯಾವಾಗ ಅರಿವು ಇಲ್ಲಿಗೆ ಬರ್ತಾ ಹೋಗುತ್ತೋ ಪ್ರಾಣಶಕ್ತಿಯ ಸಹಾಯದಿಂದ, ಆಗ ಅದರ ಗುಣಗಳು ನಮಗೆ ಗೋಚರವಾಗ್ತಾ ಹೋಗುತ್ತೆ. ಅದು ಸುಷುಪ್ತಿ ಮಲ್ಕೊಂಡಿರುತ್ತೆ, ಇದು ಎಚ್ಚರಗೊಂಡ್ಬಿಡುತ್ತೆ. ಅದೆಲ್ಲ ಹೇಳುವುದಕ್ಕೆ, ಅದನ್ನು ಹೇಗೆ ವಿವರಿಸೋದು ಅನ್ನೋದು ಗೊತ್ತಾದ ಅನ್ನೋದಕ್ಕೆ ಒಂದು ರೀತಿ ತಗೊಂಡ್ರು ಅದು ಜಾಗೃತಿ ಮಾಡಬೇಕು ಮತ್ತಂತ ಹೇಳಿದ್ರು ಹೊರತು ಅದು ತನ್ನ ತನ್ನ ಕೆಲಸಗಳು ತಾನು ಮಾಡ್ತದೆ, ನಮಗದು ಅರಿವಿರಲ್ಲ. ಯಾವಾಗ ನನ್ನ ಅರಿವನ್ನು ಅಲ್ಲಲ್ಲಿಗೆ ಪ್ರಾಣಶಕ್ತಿಯ ಸಹಾಯದ ನಿಲ್ಲಿಸ್ತಾ ಹೋಗ್ತೀನಿ, ಆಯಾ ಕುಂಡಲಿನಿಯ ಗುಣಲಕ್ಷಣಗಳು ನಮಗೆ ಗೋಚರವಾಗ್ತಾ ಹೋಗುತ್ತೆ. ಇದು ಮತ್ತೊಂದು ದಿನ ತುಂಬ ಡೀಟೇಲ್ ಆಗಿ ಅದನ್ನು ನೋಡೋಣ. ಸೊ ಇದು ಮೇಲಕ್ಕೇರುವುದು ಅಂತಂದರೆ ನನ್ನ ಪ್ರಾಣನ ಶಕ್ತಿಯನ್ನು ಬಳಸಿಕೊಂಡು ಮೂಲಾಧಾರದಿಂದ ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾಚಕ್ರ, ಸಹಸ್ರಾರಕ್ಕೆ ನನ್ನ ಅರಿವನ್ನು ಮೇಲಕ್ಕೆ ತೆಗೆದುಕೊಂಡು ಹೋಗುವುದು. ನನ್ನ ಅರಿವನ್ನು ಪ್ರಾಣಶಕ್ತಿಯ ಸಹಾಯದಿಂದ ಮೇಲಕ್ಕೆ ಇದನ್ನೇ ಮೇಲಕ್ಕೆ ಏರುವುದು ಅಂತ ಇಲ್ಲಿ ನಮಗೆ ಶರೀಫ್ ಅಜ್ಜ ಹೇಳಿದ್ದಾರೆ. ಸರಿ, ಮೇಲಕ್ಕೇರಿದ್ವಿ, ಈ ಆನಂದ ರಸ ಅಂತ ಹೇಳಿದೆ, ಇದು ಹೇಗೆ ಸುರಿತಿದೆ? ಇದ್ರ ಬಗ್ಗೆ ಶರೀಫ್ ಅಜ್ಜ ಈ ರೀತಿ ತುಂಬ ಒಗಟಾಗಿ ಹೇಳ್ತಾರೆ. ಮೊದಲು ಪದ ಹೇಳ್ತೀನಿ, ಆಮೇಲೆ ಗೋರಖನಾಥರ ವಿವರಣೆ ನೋಡೋಣ. ತದನಂತರ ಮತ್ತೆ ಪದವನ್ನು ನೋಡಿದಾಗ ಆ ತತ್ವಪದದ ಅರ್ಥವೇ ಬೇರೆ ರೀತಿ ನಮಗೆ ಕಾಣುತ್ತೆ. ಮುರುಕು ತೊಲೆಯು ಹುಳುಕು ಜಂತಿ ಕೊರೆದು ಸರಿದು ಕೀಲ ಸಡಲಿ ಹರುಕು ಚಪ್ಪರ ಜೇರುಗುಂಡಿ ಮೇಲಕ್ಕೇರಿ ಹೋಗಲಾರೆ. ಇದು ತತ್ವಪದ, ಶರೀಫ್ ಅಜ್ಜನ ತತ್ವಪದ. ಇದನ್ನ ಗೋರಖನಾಥ ಏನ್ ಹೇಳ್ತಾನೆ ಅಂತ ನೋಡೋಣ. ಷಷ್ಟಂ ತಾಳುಚಕ್ರಂ ತತ್ರಾಮೃತ ಧಾರಾ ಪ್ರವಾಹ ಘಂಟಿಕಾಲಿಂಗಂ ಮೂರಂಧ್ರಂ ರಾಜದಂತಂ ಶಂಖಿನಿ ವಿವರಂ ದಶಮದ್ವಾರಂ ತತ್ರ ಶೂನ್ಯಂ ಧ್ಯಾಯೇ ಚಿತ್ತಲಯೋ ಭವತಿ. ಆರನೆಯದು ತಾಲುಚಕ್ರ. ಅದು ತಾಲುವಿನ ಅಂದರೆ ನಾಲಿಗೆಯ ಅಡಿಭಾಗದಲ್ಲಿ ಇಲ್ಲಿ ಅಮೃತವು ಹರಿಯುತ್ತಿರುತ್ತದೆ. ಇಲ್ಲಿ ಘಂಟಿಕಾ ರೂಪದ ಲಿಂಗವಿದೆ. ಈ ಜಾಗದಲ್ಲಿ ಒಂದು ಸಣ್ಣ ರಂಧ್ರವಿದ್ದು ಅದಕ್ಕೆ ಶಂಕಿನಿ ವಿವರ ಎಂದು ಹೆಸರು. ಇದನ್ನು ದಶಮದ್ವಾರ ಎಂದು ಕರೆಯುವರು. ಈಗ ನಾಲಿಗೆಯ ಕೆಳಭಾಗದಲ್ಲಿ ಒಂದು ಘಂಟಿಕಾ ಅಂತಿದೆ, ಇಲ್ಲೊಂದು ಸೂಕ್ಷ್ಮವಾದ ರಂಧ್ರ ಇದೆ, ಇದು ದಶಮದ್ವಾರ ಅಂತಾರೆ ಅಂತ ಗೋರಖನಾಥ ಹೇಳಿದ್ದಾಯ್ತು. ಇದನ್ನ ಮತ್ತೆ ತತ್ವಪದವನ್ನು ನೋಡಿದಾಗ ವಿವರಣೆ ನೋಡೋಣ. ಮುರುಕು ತೊಲೆಯು, ದೇಹ ಮುರುಕು ತೊಲೆ, ಯಾಕಂದ್ರೆ ಇಲ್ಲಿ ರಂಧ್ರಗಳೆಲ್ಲ ಇದೆ, ಇದು ಮುರುಕು ತೊಲೆ. ಮುರುಕು ತೊಲೆಯು ಹುಳುಕು ಜಂತಿ, ಹುಳುಕು ಜಂತಿ ಕೊರೆದು ಸರಿದು ಕೀಲ ಸಡಲಿ, ಇಲ್ಲಿ ಕೊರೆದು ಸರಿದು ಕೀಲ ಸಡಲಿ ಹರುಕು ಚಪ್ಪರ ಜೀರುಗುಂಡೆ. ಈ ಚಪ್ಪರ ಏನಿದೆ, ನಾಲಿಗೆ ಚಪ್ಪರ ಕೆಳಭಾಗ, ಅದು ಚೀರುಗುಂಡೆ, ಅಲ್ಲಿ ರಂಧ್ರ ಇದೆ. ಮೇಲಕ್ಕೇರಿ ಹೋಗಲಾರೆ. ನಾನು ಈ ಚಪ್ಪರ ಏನಿದೆ, ಇಲ್ಲಿರುವ ಕಿಂಡಿ ಏನಿದೆ, ಇಲ್ಲಿಗೆ ನಾನು ಮೇಲಕ್ಕೆ ಏರಕ್ಕಾಗ್ತಾ ಇಲ್ಲ. ಯಾಕೆ? ನನಗೆ ಪ್ರಾಣವಿದ್ಯೆ ಗೊತ್ತಿಲ್ಲ, ಕುಂಡಲಿನಿ ವಿದ್ಯೆ ಗೊತ್ತಿಲ್ಲ, ಅದಲ್ಲಿಂದ ರಸ ಹರಿತಿದೆ, ಅಮೃತ ಅನ್ನೋದು ಹರಿತಿದೆ, ನನಗದು ಗೊತ್ತಿಲ್ಲ. ಹಾಗಾಗಿ ಮುರುಕು ತೊಲೆಯು ಹುಳುಕು ಜಂತಿ ಕೊರೆದು ಸರಿದು ಕೀಲ ಸಡಲಿ ಹರಕು ಚಪ್ಪರ ಜೀರುಗುಂಡಿ ಮೇಲಕ್ಕೇರಿ ಹೋಗಲಾರೆ. ಎಷ್ಟು ಚೆನ್ನಾಗಿ ಬಾಯಿಯನ್ನ ವಿವರಿಸ್ತಾರೆ ಶರೀಫ್ ಅಜ್ಜ. ಇಲ್ಲಿದೆ ನೋಡಪ್ಪ ರಂಧ್ರ, ಇಲ್ಲಿಂದ ಸುರಿತಿದೆ ಆನಂದ ರಸ ಅಂತ ಶರೀಫಜ್ಜ ಹೇಳ್ತಾರೆ. ಮುಂದೆ ಇನ್ನೊಂದು ರೀತಿ ಹೇಳ್ತಾರೆ, ಕರಿಕು ಹುಲ್ಲು ಕಸವು ಹತ್ತಿ ದುರಿತ ಭವದಿ ಇರುವೆ ಮುತ್ತಿ ಅಳಲ ಮಳಲ ತಿಳಿಯ ಮಣ್ಣು ಕೆಳಗೆ ಮೇಲೆ ಏಕವಾಗಿ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ವಾಲ್ಮೀಕದಿಂದ ಬಂದವನು ವಾಲ್ಮೀಕಿ ಅಂದರೆ ವಾಲ್ಮೀಕಿಯನ್ನು ಮಣ್ಣಿನಿಂದ ಆಗಿರುವುದು. ಅವನ ಹಾಗೆ ಕೂತು ಧ್ಯಾನಸ್ಥನಾಗಿದ್ದಾಗ ತನ್ನ ಸುತ್ತ ಎಲ್ಲ ವಾಲ್ಮೀಕದಿಂದ ಅಂದರೆ ಹುತ್ತ ಬೆಳೀತು, ಅದರಿಂದ ಹೊರಬಂದಾಗ ಆತ ಹೊಸ ವ್ಯಕ್ತಿಯಾಗಿದ್ದ, ಹಾಗಾಗಿ ಆತ ವಾಲ್ಮೀಕಿ. ನಾವು ಕೂಡ ವಾಲ್ಮೀಕಿಗಳೇ. ಗುಂಡಪ್ಪ ಹೇಳಿದ್ದನ್ನು ಪದೇ ಪದೇ ಕೋಟ್ ಮಾಡ್ತಿರ್ತೀನಿ, ಈಗಲೂ ಕೂಡ ಕೋಟ್ ಮಾಡ್ತೀನಿ. ಕಲ್ಮಶದ ವಲ್ಮೀಕವೆಂದೊಡಲ ಜರಿಯದಿರು, ಬ್ರಹ್ಮಪುರಿಯೆಂದು ಋಷಿಗಳಂದಿಹರು, ಹಮ್ಮುಳ್ಳ ಹಯವ ಕಾಪಿಟ್ಟು ಕಡಿವಣ ತೊಡಿಸೆ ನಮ್ಮ ಗುರಿಗೈದಿಪದು ಮಂಕುತಿಮ್ಮ ಅಂತ ಗುಂಡಪ್ಪ ಹೇಳ್ತಾರೆ. ಇದನ್ನ ಅಲ್ಲಗಳಿಬೇಡ, ಇದು ಕಲ್ಮಶದ ವಲ್ಮೀಕ ಅಂತ ಅನ್ಕೋಬೇಡ, ಮಣ್ಣಿಂದ ಆಗಿದ್ದು, ಅದಕ್ಕೆ ಮಣ್ಣಿಂದ ಕಾಯ ಮಣ್ಣಿಂದ ಅಂತ ದಾಸರು ಹೇಳ್ತಾರೆ. ಈ ಕಡೆ ಕಡಕೊಳ ಮಡಿವಾಳಪ್ಪ ಕೂಡ ಹೇಳ್ತಾರೆ, ಮಣ್ಣಿಂದ ಕಾಯಿ, ದೇಹ ಆಗಿರುವುದೇ ಮಣ್ಣಿಂದ, ಅಂದರೆ ಆಹಾರದಿಂದ. ಅದಕ್ಕೆ ಅನ್ನಂ ಬ್ರಹ್ಮೇತಿ ವ್ಯಜನಾಥ್ ಅಂತ ತೈತ್ತರೀಯೋಪನಿಷತ್ತು ಹೇಳುತ್ತೆ. ಅನ್ನವೇ ಬ್ರಹ್ಮ, ಅನ್ನವೇ ವೀರ್ಯ ಅಂತ ಹೇಳ್ತಾ ಹೋಗುತ್ತೆ. ಅನ್ನ ದೇವರು ಮುಂದೆ ಇನ್ನೂ ದೇವರು ಉಂಟೆ, ಅನ್ನವಿರುವ ತನಕ ಪ್ರಾಣವು ಜಗಕ್ಕೆಲ್ಲ, ಅನ್ನವಿರುವ ತನಕ ಪ್ರಾಣವು ಜಗಕ್ಕೆಲ್ಲ, ಅನ್ನವೇ ದೈವ ಸರ್ವಜ್ಞ ಅಂತ. ಈ ಅನ್ನ ನಮಗೆ ಬರೋದರಿಲ್ಲಿಂದ, ಈ ಮಣ್ಣಿಂದ. ಈ ನಮ್ಮ ದೇಹ ಏನಿದೆ ಇದು ಕರಿಕಿ ಹುಲ್ಲು ಕಸಬು ಹತ್ತಿ, ಇಲ್ಲಿ ನರನಾಡಿಗಳೆಲ್ಲ ಇದೆ, ಅದು ಕರಿಕಿ ಹುಲ್ಲು ಕಸಬು ಹತ್ತಿ, ದುರಿತ ಭವದಿ ಇರುವೆ ಮುತ್ತಿ. ಇಲ್ಲಿ ನಮಗೆ ಮಾಂಸಗಳು, ಮೂಳೆ ಇವೆಲ್ಲವೂ ಸೇರಿ ಇರುವೆಗಳಾಗಿ ಹತ್ಕೊಳ್ಳುತ್ತೆ. ಅಳಲ ಮಳಲ ತಿಳಿಯ ಮಣ್ಣು, ಇಲ್ಲಿ ಮೂಲಾಧಾರ ಅಳಲ ಮಳಲ ತಿಳಿಯ ಮಣ್ಣು ಕೆಳಗೆ ಮೇಲೆ ಏಕವಾಗಿ. ಇದು ಏನಪ್ಪ ಇದು ಏಕವಾಗೋದು? ಇದಕ್ಕೆ ಗೋರಖನಾಥ ಒಂದ್ ಕಡೆ ಹೇಳ್ತಾನೆ, ಚತುರ್ಥಂ ಹೃದಯಾಧಾರಂ ಅಷ್ಟಕಮಲಂ ಅಧೋಮುಖಂ. ನಾಲ್ಕನೆಯದು ಅನಾಹತ ಚಕ್ರ, ಹೃದಯವೇ ಅದಕ್ಕೆ ಆಧಾರ. ಇದು ಅಧೋಮುಖವಾಗಿ ಅರಳಿರುವ 8 ದಳಗಳ ಕಮಲದ ರೂಪದಲ್ಲಿದೆ. ಎಲ್ಲವೂ ಊರ್ಧ್ವಮುಖವಾಗಿದ್ರೆ ಇದು ಮಾತ್ರ ಅಧೋಮುಖವಾಗಿ ಕೆಳಮುಖವಾಗಿದೆ. ಇದನ್ನು ನಾವು ಸರಿ ಮಾಡಿಕೊಂಡಾಗ, ಇದನ್ನು ಜಾಗೃತಿ ಮಾಡಿಕೊಂಡಾಗ ಕೆಳಗೆ ಮೇಲೆ ಏಕವಾಗಿ, ಇದನ್ನ ಮಧ್ಯಶಕ್ತಿ ಅಂತಲೂ ಕೂಡ ಕರೀತಾರೆ. ನಾವು ನೋಡಿರ್ಬೋದು, ಗಣಪತಿ ಮಧ್ಯ ಹಾವು ಕಟ್ಕೊಂಡಿರ್ತಾನೆ, ಹೊಟ್ಟೆಗೆ ಹಾವು ಕಟ್ಕೊಂಡಿರ್ತಾನೆ. ಅದರ ವಿವರಣೆ ಮತ್ತೊಂದಿನ ನೋಡೋಣ. ಸೊ ಈ ಮಧ್ಯಶಕ್ತಿ ಅದೇನೆ, ಕೆಳಗೆ ಇಲಿ ಏನಿದೆ ಆ ಇಲಿ ಮೂಲಾಧಾರವಾದರೆ ಅವನ ಆನೆಯ ಮುಖವೇನಿದೆ ಅದು ಸಹಸ್ರಾರ, ಮಧ್ಯ ಇರುವಂಥದ್ದು ಮಧ್ಯಶಕ್ತಿ. ಆ ಮಧ್ಯಶಕ್ತಿಗೆ ಅವನು ಇದು ಹಾವನ್ನು ಕಟ್ಕೊಂಡಿರ್ತಾನೆ. ಅದು ಯೋಗದ ರೀತಿಯಲ್ಲಿ ಗಣಪತಿಯನ್ನು ನೋಡುವ ರೀತಿಯೇ ಬೇರೆ. ಅದು ಮತ್ತೊಂದು ದಿನ ಅದನ್ನು ಯೋಗದ ರೀತಿಯಲ್ಲಿ ಐಕೊನೋಗ್ರಫಿ ಏನಿದೆ ನಮ್ಮಲ್ಲಿ ಆಗಮಶಾಸ್ತ್ರದಲ್ಲಿ ಪ್ರತಿಯೊಂದು ದೇವತೆಗಳಿಗೂ ಈ ರೀತಿ ಕೈಯಲ್ಲಿ ಕಮಲ, ಈ ಕೈಯಲ್ಲಿ ಶಂಖ, ಚಕ್ರ, ಒಬ್ಬ ಕೈಯಲ್ಲಿ ಪಾಶ, ಒಬ್ಬನ ಕೈಯಲ್ಲಿ ಗದೆ, ಅಥವಾ ಅವನಿಗೆ ಅಂತ ವಾಹನಗಳು, ಈ ರೀತಿ ಹಲವಾರು ಬಗೆಯಲ್ಲಿ ಐಕೊನೋಗ್ರಫಿ ಆಗಮಶಾಸ್ತ್ರ ನಮಗೆ ಹೇಳ್ತಾ ಹೋಗುತ್ತೆ. ಪುರಾಣಗಳು ಕೂಡ ನಮಗೆ ಅದನ್ನು ಹೇಳ್ತಾ ಹೋಗುತ್ತೆ. ಈ ರೀತಿ ವಿವರಣೆ ಕೊಡ್ತಾ ಹೋಗುತ್ತೆ. ಯಾಕೆ ಈ ರೀತಿ ವಿವರಣೆ, ಅದ್ರ ಒಳಗಿನ ಯೋಗ ಸೂತ್ರವೇನಂತ ಅದಕ್ಕೆ ಅಂತ ಸಪ್ರೇಟಾಗಿ ಮಾತಾಡೋಣ. ಸೊ ಇದು ಮಧ್ಯಶಕ್ತಿ ಅಂತ ಬರುತ್ತೆ. ಸೊ ಕೆಳಗಿಂದ ಮೇಲಕ್ಕೆ ನಾವು ಏಕವಾಗತ್ತೆ. ಈ ಅನಾಹತ ಚಕ್ರದಲ್ಲಿ ಏನು ಹೀಗೆ ಅಧೋಮುಖವಾಗಿದೆ ಅದನ್ನು ನಾವು ಜಾಗೃತಿಗೊಳಿಸ್ಕೊಂಡಾಗ ಮೂಲಾಧಾರದಿಂದ ನಾವು ಸಹಸ್ರಾರದಲ್ಲಿ ಒಂದಾಗ್ತೀವಿ, ಕೆಳಗೆ ಮೇಲೆ ಏಕವಾಗಿ. ಮುಂದೇನು ಹೇಳ್ತಾರೆ ಶರೀಫಜ್ಜ, ಕಾಂತ ಕೇಳೆ ಕರುಣದಿಂದ ಬಂತು ಕಾಣೆ ಹುಬ್ಬಿ ಮಳೆಯು, ಈಗ ಶಿಶುನಾಳ ಗ್ರಾಮ ಮೇಘರಾಜ ಒಲಿದು ಬಂದ. ಇದು ತೀರಾ ಅನುಭವಕ್ಕೆ ಸಂಬಂಧಪಟ್ಟಿದ್ದರಿಂದ ಇಲ್ಲಿ ಗುರುಗೋವಿಂದ ಭಟ್ರನ್ನು ತಗೊಂಡಿಲ್ಲ. ಇಲ್ಲಿ ಶಿಶುನಾಳ ಗ್ರಾಮ ಅಂತ ಪ್ರತಿ ಸಲ ಹೇಳ್ತೀನಿ. ಶಿಶುನಾಳ ಅಂದ್ರೆ ಇದು ಸುಷುಮ್ನ ನಾಳ, ತನ್ನ ಒಳಗೆ ಇದೇ ದೇಹ, ಈ ದೇಹದೊಳಗೆ ಸುಷುಮ್ನ ನಾಳ ಇದ್ರೆ ಇದೇ ಶಿಶುನಾಳ ಅಂತ ಯಾವಾಗಲೂ ಹೇಳ್ತಿರ್ತೀನಿ. ಇಲ್ಲಿ ಕಾಂತೆ ಕೇಳೆ, ಯಾರಪ್ಪ ಕಾಂತೆ? ಯಾರು ಕಾಂತಮಯವಾಗಿದ್ದಾಳೋ ಆಕೆಯೇ ಕಾಂತೆ. ನಾವು ಒಳಗೆ ಬೆಳಕನ್ನು ಕಂಡುಕೊಳ್ಳೋದು, ಹಲವಾರು ಬಣ್ಣಗಳು ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಕಾಂತಿಗಳ ಬಗ್ಗೆ 5 ರೀತಿ ಕಾಂತಿಗಳಿದೆ ಅಂತಲೂ ಹೇಳಿದ್ದೀನಿ. ಹಾಗೆ ಈ ಕಾಂತೆ ಕೇಳೆ, ಕಾಂತಿಯನ್ನು ಯಾರು ನೀಡ್ತದಲ್ಲ ಆಕೆಯೇ ಕಾಂತೆ. ಭಗವಂತರನ್ನ ಹೆಣ್ಣಿನ ರೂಪದಲ್ಲಿ ಅವರು ಹೇಳ್ತಾರೆ. ಕಾಂತೆ ಕೇಳೆ ಕರುಣದಿಂದ, ತನ್ನೊಳಗೆ ಕಾಣ್ತಿರೋ ಬೆಳಕಿಗೆ ಶರೀಫಜ್ಜ ಹೇಳ್ತಾ ಇದ್ದಾರೆ, ಕಾಂತೆ ಕೇಳೆ ಕರುಣದಿಂದ ಬಂತು ಕಾಣೆ ಹುಬ್ಬಿ ಮಳೆಯು. ಯಾವಾಗ ಮೇಲಕ್ಕೆ ಏರ್ತಾ ಹೋದ್ರು ಆಗ ಹುಬ್ಬಿ ಮಳೆ, ತನ್ನೊಳಗೆ ಮಳೆಯಾಯ್ತು. ಬಂತು ಕಾಣೆ ಹುಬ್ಬಿ ಮಳೆಯು, ಈಗ ಶಿಶುನಾಳ ಗ್ರಾಮಕ ಮೇಘರಾಜ ಒಲಿದು ಬಂದ. ಈ ಮೇಘರಾಜ ಒಲಿದು ಬರೋದು ಮಳೆ ಅಂತಂದ್ರೆ ಛಾಂದೋಗ್ಯೋಪನಿಷತ್ತಿನ ಋತುಗಳಲ್ಲಿ ಉಪಾಸನೆಯನ್ನ ಹೇಳ್ತಾ ಹೋಗುತ್ತೆ. ಅದು ಈ ರೀತಿ ಇದೆ. ವಸಂತ ಋತು ಹಿಂಕಾರ, ಗ್ರೀಷ್ಮ ಋತು ಪ್ರಸ್ತಾವ, ವರ್ಷ ಋತು ಉದ್ಗೀತಗಾನ, ಶರದ್ ಋತು ಪ್ರತಿಹಾರ, ಹೇಮಂತ ಋತು ನಿಧನ. ಇಲ್ಲಿ ಸಪ್ತವಿಧ ಸಾಮ, ಪಂಚವಿಧ ಸಾಮ ಅಂತ ಹೇಳ್ತಾ ಹೋಗ್ತಾರೆ. ಇದರಲ್ಲಿ ಯಾವ್ದ್ರಲ್ಲಿ ಛಾಂದೋಗ್ಯೋಪನಿಷತ್ತಲ್ಲಿ ಈ ಪಂಚ ಅಂದ್ರೇನು, ಸಪ್ತ ಅಂದ್ರೇನು, ಯಾಕೆ ಐದರಲ್ಲಿ ಯಾಕೆ ಉಪಾಸನೆ, ಏಳರ ಉಪಾಸನೆ, ಇದು ಸಬ್ಜೆಕ್ಟ್ ಬಂದಾಗೆಲ್ಲ ಅದ್ರ ಬಗ್ಗೆ ವಿವರಣೆಗೆ ಹೋಗ್ತಾ ಹೋಗೋಣ. ಸೊ ಇಲ್ಲಿ ಸೀಸನಲ್ಲವೇ, ಋತುಗಳಲ್ಲವೇ ಇದನ್ನು ಉಪಾಸನೆ ಮಾಡುವುದು. ಇದರಲ್ಲಿ ವರ್ಷ ಋತು ಉದ್ಗೀತ ಅಂದರೆ ಓಂಕಾರವನ್ನು, ವರ್ಷ ಅಂದರೆ ಮಳೆ, ಉದ್ಗೀತ ಆ ತನ್ನ ಆ ಓಂಕಾರವನ್ನು ನಾವು ಸವಿಯುವುದು. ಅಲ್ಲಿ ಆನಂದರಸ, ಚಿದ್ರಸ ನಮ್ಮಲ್ಲಿ ಸುರಿತಿರುತ್ತೆ, ಅದನ್ನು ಅನುಭವಿಸುವುದು ಉದ್ಗೀತ. ಅದು ವರ್ಷ ಋತು ಅಂದರೆ ಮಳೆ ಅಂತ. ಅದಕ್ಕೆ ಶರೀಫಜ್ಜಲ್ಲಿ ಹೇಳ್ತಾ ಇರೋದು, ಕಾಂತ ಕೇಳೆ ಕರುಣದಿಂದ ಬಂತು ಕಾಣೆ ಹುಬ್ಬಿ ಮಳೆಯು, ಈಗ ಶಿಶುನಾಳ ಗ್ರಾಮಕ ಮೇಘರಾಜ ಒಲಿದು ಬಂದ. ಆ ಕಾಂತೆ ತನ್ನೊಳಗೆ ಬೆಳಕನ್ನು ಕಂಡುಕೊಳ್ಳುತ್ತಾ ತನ್ನೊಳಗಿನ ಆನಂದ ರಸವನ್ನ ಆತ ಸವಿದ. ಹಾಗಾಗಿದ್ದು ಕಾಂತಿ ಕೇಳೆ ಕರುಣದಿಂದ ಅಂತ ಶರೀಫಜ್ಜ ತಳ ಮೇಘರಾಜ ಒಲಿದು ಬಂದ ತನ್ನ ಶಿಶುನಾಳ ಗ್ರಾಮ ಸುಷುಮ್ನ ನಾಳದಲ್ಲಿ ವ್ಯಾನದಲ್ಲಿ ತಾನು ಉಪಾಸನೆ ಮಾಡಿದಾಗ ಬೆಳಕನ್ನು ಕಾಣಬೇಕಾದ್ರೆ ಓಂಕಾರದ ಒಂದು ಕರುಣೆಯಿಂದ ಅದು ಅವನಲ್ಲಿ ಆಲಿಸಿಕೊಂಡಾಗ, ನಾದ ಮೂಡಿದಾಗ, ಬೆಳಕು ಕಂಡಾಗ ತನ್ನಲ್ಲಿ ಆನಂದ ರಸವನ್ನ ಸವಿದರು ಶರೀಫಜ್ಜ ಅಂತ ಹೇಳ್ತಿದ್ದಾರೆ. ಇದು ಯಾವ ರೀತಿ ಅಂತ ಗೋರಖನಾಥ ವಿವರಣೆ ಕೊಡ್ತಾರೆ. ಬ್ರಹ್ಮರಂದ್ರೇಹಿ ಯತ್ ಪದ್ಮಂ ಸಹಸ್ರಾರಂ ವ್ಯವಸ್ಥಿತಂ ತತ್ರ ಕಂದೇಹಿ ಯಾ ಯೋನಿಸ್ತಾತ್ಯಂ ಚಂದ್ರೋ ವ್ಯವಸ್ಥಿತಃ ತ್ರಿಕೋಣಾಕಾರ ತಸ್ತಸ್ಯಾಹ ಸುಧಾ ಕ್ಷರತಿ ಸಂತಮಂ ಇಡಾಯಾಂ ಅಮೃತಂ ತತ್ರ ಸಮಂ ಸ್ರವತಿ ಚಂದ್ರಮ. ಬ್ರಹ್ಮರಂಧ್ರದಲ್ಲಿ ಸಹಸ್ರದ ಕಮಲವಿದೆ. ಈ ಸಹಸ್ರದಳ ಕಮಲದ ಅಡಿಭಾಗದಲ್ಲಿ ಯೋನಿಯಲ್ಲಿ ಚಂದ್ರನಾಡಿ ಇದೆ. ತ್ರಿಕೋಣಾಕಾರದ ಈ ಯೋನಿಯಿಂದ ಅಮೃತವು ಇಡಾನಾಡಿಯ ಮೂಲಕ ಸ್ರವಿಸುತ್ತದೆ. ಜಿಹ್ವಾ ಮೂಲದಲ್ಲಿ ಒಂದು ಸೂಕ್ಷ್ಮವಾದ ಮಾರ್ಗವಿದ್ದು ಈ ಸೂಕ್ಷ್ಮ ಮಾರ್ಗದಿಂದ ಅಮೃತ ಬಿಂದು ತೊಟ್ಟಿಕ್ಕುತ್ತಿರುತ್ತದೆ. ಈ ಅಮೃತವು ಕೂಡ ಇಡ ಮತ್ತು ಪಿಂಗಳ ನಾಡಿಗಳ ಮೂಲಕ ಶರೀರದ ಕೆಳಸ್ತರಗಳಿಗೆ ಇಳಿದು ನಷ್ಟವಾಗಿ ಬಿಡುತ್ತದೆ. ಜಿಹ್ವೆಯನ್ನು ತಿರುಗಿಸಿ ಈ ಅಮೃತವನ್ನು ಸಂಸ್ಪರ್ಶಿಸುವುದೇ ಅಮೃತಪಾನ. ಎಷ್ಟು ಸೂಕ್ಷ್ಮವಾಗಿ ವಿವರಣೆ ಕೊಡ್ತಾರೆ ನೋಡಿ. ಬ್ರಹ್ಮರಂಧ್ರದಿಂದ ಈ ಕಡೆಯಿಂದ ಬರುತ್ತಂತೆ, ಇಡದಿಂದ ಇಲ್ಲಿಂದ ಕೊನೆಗೆ ನಮಗೆ ಈ ಕಿರುನಾಲಿಗೆ ಏನಿದೆ, ಆ ಕಿರುನಾಲಿಗೆಯಿಂದ ಅಮೃತರಸ ಸುರಿತಾ ಇರುತ್ತೆ. ಅದು ಕೆಳಗೆ ಅಧೋಮುಖವಾಗಿ ಇಳಿಯುವುದರಿಂದ ಅದು ನಮಗೆ ಪ್ರಯೋಜನಕ್ಕೆ ಬರ್ತಾ ಇಲ್ಲ, ಅದು ಹಾಗೆ ಸುರಿತದೆ. ಸೋರುತಿಹುದು ಮನೆಯ ಮಾಳಿಗೆ ಕಾಲಕತ್ತಲೆಯೊಳಗೆ ನಾನು ಮೇಲಕ್ಕೇರಿ ಹೋಗಲಾರೆ. ಅಜ್ಞಾನದಿಂದ ಸೋರ್ತಾ ಇದೆ, ಅದು ನಂಗೆ ಗೊತ್ತಿದ್ದೋ ಗೊತ್ತಿಲ್ಲ, ಅಜ್ಞಾನದಿಂದ ಅಂದರೆ ನನಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅರ್ಪಾಡ್ಗದ ಸೋರ್ತಾ ಇದೆ. ಸೋರುತಿಹುದು ಮನೆಯ ಮಾಳಿಗೆ ಕಾಲಕತ್ತಲೆಯೊಳಗೆ ನಾನು ಮೇಲಕ್ಕೇರಿ ಹೋಗಲಾರೆ. ನನ್ನ ಪ್ರಾಣಶಕ್ತಿಯಿಂದ ಕುಂಡಲಿಯ ಸಹಾಯದಿಂದ ಮೇಲಕ್ಕೆ ನಾನು ಏರಕ್ಕೆ ಆಗದಿರೋದ್ರಿಂದ ಅದು ಅಜ್ಞಾನದಲ್ಲಿ ಸೋರ್ಕೊಂಡು ಹೋಗ್ತಾ ಇದೆ, ನನಗೆ ಪ್ರಯೋಜನಕ್ಕೆ ಬರ್ತಾ ಇಲ್ಲ, ಸೋರ್ಕೊಂಡು ಹೋಗ್ತಾ ಇದೆ ಅದು ಅಂತ ಶರೀಫಜ್ಜ ಹೇಳ್ತಾರೆ ಕಿರುನಾಲಿಗೆಯಿಂದ. ಹಾಗಾಗಿ ಕಾಂತಕೇಳೆ ಕರುಣದಿಂದ ಯಾವಾಗ ಅದು ನನಗೆ ಗೊತ್ತಾಯಿತೋ, ಗೊತ್ತಾದಾಗ ನಾನು ನಾಲಿಗೆಯನ್ನು ತಿರುಗಿಸಿ ಅಮೃತಪಾನ ಮಾಡಿದೆ. ಇದಕ್ಕೆ ನಾವು ಕಾಪಾಲಿಕರು ಅಂತ ಹೇಳ್ತೀವಿ, ಅವರು ಕಪಾಲವನ್ನು ಅಂತ ಹೇಳ್ತೀವಿ. ಅಲ್ಲಿ ನೀವು ಕಾಳಿಯನ್ನು ನೋಡಿದ್ರೆ ನಾಲಿಗೆನ ಹೀಗೆ ಆಚೆ ಚಾಚ್ಕೊಂಡಿರ್ತಾಳೆ. ಇದೆಲ್ಲ ಅಮೃತವನ್ನು ಪಾನ ಮಾಡುವ ವಿಧಾನ, ಮಾರ್ಗಗಳಲ್ಲಿ ಬರುವಂಥದ್ದು. ನಾಲಿಗೆಯನ್ನು ಯಾವ ರೀತಿ ಅಮೃತಪಾನಕ್ಕೆ ಬಳಸ್ತಾರೆ, ಅದಕ್ಕೆಲ್ಲ ಏನೇನರ್ಥ ಮುಂದೆ ಬಂದಂತಹ ತತ್ವಪದಗಳಲ್ಲಿ ಅದರ ಪೂರ್ತಿ ವಿವರಣೆಗೆ ಹೋಗೋಣ. ಅಮೃತಪಾನ ಸಿದ್ಧ ಪುರುಷರು ಯಾವ ರೀತಿ ಅಮೃತಪಾನ ಮಾಡ್ತಾರೆ ಅನ್ನೋದು ಕುರಿತು ಬೇರೆ ಬೇರೆ ಇದರಲ್ಲಿ ನೋಡ್ತಾ ಹೋಗೋಣ. ಸೊ ಶರೀಫಜ್ಜ ನಮ್ಮೊಳಗೆ ಅಮೃತರಸ ಯಾವ ರೀತಿ ಹರಿತಾ ಇದೆ, ಇದನ್ನು ಪಡ್ಕೊಳ್ಳೋದು ಹೇಗೆ ಅನ್ನೋದು ಕುರಿತು ಹೇಳಿದರೆ, ಇದಕ್ಕೆ ಸಹಾಯಕವಾಗಿ ನಾನು ಗೋರಕ್ಷನಾಥನ ತಗೊಂಡಿದ್ದೀನಿ. ಈಗ ನೋಡಿ, ಇದನ್ನು ಸೋಮ ಅಂತ ಕರೀತಾರೆ, ಚಂದ್ರನನ್ನು ಸೋಮ ಅಂತಾರೆ. ಇದಕ್ಕೆ ಕಲೆಗಳು ಕೂಡ ಹೇಳ್ತಾರೆ. ಈ ಕಲೆಗಳು ಈ ರೀತಿ ಇದೆ. ಉಲ್ಲೋಲಿನಿ ಕಲ್ಲೋಲಿನಿ ಉಚ್ಚಲಂತಿ ಉನ್ಮಾದಿನಿ ತರಂಗಿಣಿ ಶೋಷಿಣಿ ಲಂಪಟ ಪ್ರವೃತ್ತಿ ಲಹರಿ ಲೋಲ ಲೇಲಿಹಾನ ಪ್ರಸರಂತಿ ಪ್ರವಾಹ ಸೌಮ್ಯ ಪ್ರಸನ್ನ ಪ್ಲವಂತಿ ಏವಂ ಚಂದ್ರಸ್ಯ ಷೋಡಶ ಕಲಾಹ ಸಪ್ತದಶಿ ಕಲಾ ನಿವೃತ್ತಿ ಸ ಅಮೃತ ಕಲಾ. ಇಲ್ಲಿ 16 ಕಲೆಗಳನ್ನು ಹೇಳೋದು. ಚಂದ್ರನಿಗೆ 16 ಕಲೆ ಇದೆ ಅಂತ. ಸೋಮ ಅಂತಲೇ ಕನ್ಸಿಡರ್ ಮಾಡ್ಬೋದು. ಚಂದ್ರ ಅಂದ್ರೆ ಸೋಮ, ಸೋಮ ಅಂದ್ರೆ ರಸ, ರಸ ಅಂದ್ರೆ ಚಿದ್ರಸ, ಆನಂದ ರಸ. ಹೀಗೆ ಉಪಾಸನೆಯಲ್ಲಿ ನಮಗೆ ದಕ್ಕುವಂತಹ ಅರ್ಥಗಳು. ಇದನ್ನು ಸಂಸ್ಕೃತದಲ್ಲಿ ವ್ಯಾಕರಣಬದ್ಧವಾಗಿ ಪಾಂಡಿತ್ಯದಿಂದ ಬಿಡಿಸಬಹುದು, ಇಲ್ಲ ಅಂತಲ್ಲ. ಆದ್ರಿಂದ ನಮಗೆ ಆನಂದ ರಸ ಸಿಗೋದಿಲ್ಲ, ಬ್ರಹ್ಮರಸ ಸಿಗೋದಿಲ್ಲ. ಇದನ್ನು ಉಪಾಸನೆಯಿಂದಲೇ ಕಂಡುಕೊಳ್ಬೇಕು. ಎಷ್ಟೇ ಓದ್ಬೋದು ಇದ್ರ ಬಗ್ಗೆ, ಎಷ್ಟೇ ಹೇಳ್ಬೋದು, ಎಷ್ಟೇ ಕೇಳ್ಬೋದು, ಆದರೆ ಆನಂದ ರಸವನ್ನು ಸವಿಯುವುದೇ ಬೇರೆ. ಅದಕ್ಕೆ ಗುಂಡಪ್ಪ ಹೇಳೋದು, ಭೋಜನದಿ ಪರಮ ಭೋಜನ ಪರ ಬ್ರಹ್ಮರಸ ಯಾಚಿಸಲ್ಕೇನುಂಟು ಅದನುಂಡ ಬಳಿಕ ಅಂತ ಗುಂಡಪ್ಪ ಕೇಳ್ತಾರೆ. ಭೋಜನದಿ ಪರಮ ಭೋಜನ ಪರ ಬ್ರಹ್ಮರಸ, ಆ ಆನಂದ ರಸವೇನಿದೆ, ಬ್ರಹ್ಮರಸ ಏನಿದೆ, ಚಿದ್ರಸ ಏನಿದೆ, ಸೋಮ ದ್ರವ್ಯ, ಅದನ್ನ ಏನಾದ್ರು ಪದ ಹೇಳಿ, ಆದರೆ ಅದನ್ನು ಸವಿಯುವುದರಲ್ಲಿ ಇರುವ ಆನಂದ ಅದನ್ನು ವಿಶ್ಲೇಷಣೆ ಮಾಡುವುದರಲ್ಲಿ ಇಲ್ಲ. ಇದೊಂದು ಗ್ಲಿಮ್ಸ್ ಅಷ್ಟೇ.
ಯೋಗದಲ್ಲಿ ಯಾವ ರೀತಿ ಇರುತ್ತೆ ಅಂತ ಗ್ಲಿಮ್ಸ್ ಕೊಡೋದಕ್ಕಷ್ಟೇ ಇದನ್ನು ಹೇಳ್ತದೆ ಹೊರತು, ಪ್ರತಿಯೊಬ್ಬರೂ ತನ್ನ ಗುರುವನ್ನು ಕಂಡುಕೊಂಡು ಗುರು ಮಾರ್ಗದಲ್ಲಿ ತನ್ನಲ್ಲೇ ಹರಿಯುವಂತಹ ಸುರಿಯುತ್ತಿರುವಂತಹ ಆನಂದ ರಸವೇನಿದೆ, ಬ್ರಹ್ಮರಸವೇನಿದೆ, ಚಿದ್ರಸವೇನಿದೆ, ಅದನ್ನು ಎಲ್ಲರೂ ಅನುಭವಿಸ್ಬೇಕು. ಹಾಗಾಗಿ ಯಾಕಂದ್ರೆ ಅದು ಆ ರಸದ ರುಚಿಯ ಮುಂದೆ ಇನ್ಯಾವ ರುಚಿಯೂ ಇಲ್ಲ. ಅದಕ್ಕೆ ಗುಂಡಪ್ಪ ಹಾಗೆ ಹೇಳಿದ್ದು, ಭೋಜನದಿ ಪರಮ ಭೋಜನ ಪರಬ್ರಹ್ಮರಸ ಯಾಚಿಸಲ್ಕೇನುಂಟು ಅದನ್ನುಂಡ ಬಳಿಕ ಅಂತ ಕೇಳ್ತಾರೆ. ಹಾಗೆ ಪ್ರತಿಯೊಬ್ಬರೂ ಅದನ್ನು ಆಶಿಸ್ಬೇಕು. ಆಗ ಹೊರಗಿನ ಸುಖ ದುಃಖಗಳು, ಹೊರಗಿನ ಭೋಗಗಳು, ಇದ್ರ ಕಡೆಗೆ ಮನಸ್ಸು ಇದ್ದು ಇದ್ದು ಅದ್ರ ಹಿಂದೆನೇ ಬಿದ್ದು ಬಿದ್ದು ಅದಕ್ಕೋಸ್ಕರ ತೊಳಲಾಡಿಕೊಂಡು ಮನುಷ್ಯ ಮತ್ತೆ ಮತ್ತೆ ಹುಟ್ಟು ಬರ್ತಾನೆ. ಮತ್ತೆ ಮತ್ತೆ ನೋವುಗಳು ಅನುಭವಿಸೋದಕ್ಕಿಂತ ತನ್ನೊಳಗೇ ಇರುವಂತಹ ಆನಂದ ರಸವೇನಿದೆ ಅದು ಸದಾಕಾಲ ಸುರಿಯುತ್ತದೆ, ಅದು ಸದಾಕಾಲ ಹರಿಯುತ್ತಿದೆ. ಅದನ್ನು ಸೇವಿಸ್ತಾ ಇದ್ರೆ ಮತ್ತೇನೂ ಬೇಡ ಅನ್ಸುತ್ತೆ. ಮನುಷ್ಯ ಅವಾಗ ಹಸನಾಗ್ತಾನೆ, ತನ್ನಲ್ಲಿ ತಾನು ನೆಲೆ ನಿಲ್ತಾನೆ. ಹೊರಗಿನ ವ್ಯವಹಾರಗಳಲ್ಲಿ ತನ್ನ ಅಹಮ್ಮಿಂದ ಪಡ್ಕೊಳ್ಳೋದನ್ನು ತೊರೆದು ತನ್ನ ಶ್ರಮಕ್ಕೆ ತಕ್ಕಂತೆ, ತನ್ನ ಕರ್ಮಕ್ಕೆ ತಕ್ಕಂತೆ, ಫಲಕ್ಕೆ ತಕ್ಕಂತೆ ಎಲ್ಲವನ್ನೂ ಅನುಭವಿಸ್ತಾ ಹೊರಗಿಂದ ಎಷ್ಟು ಬಂತೋ ಅಷ್ಟನ್ನು ಅನುಭವಿಸ್ಕೊಂಡು ತನ್ನೊಳಗೆ ತಾನು ನೆಮ್ಮದಿಯಾಗಿ ಬದುಕೋದಕ್ಕೆ ಇದು ಒಳ್ಳೆಯ ಮಾರ್ಗ adhyatma. ಹಾಗಾಗಿ ಹೊರಗಿನ ದುಡಿಮೆ ಮಾಡುತ್ತಾ ಅದರ ಕರ್ಮದಿಂದ ಫಲಗಳನ್ನು ಅಪೇಕ್ಷೆ ಪಡದೆ ನನ್ನ ಡ್ಯೂಟಿ ಅಂತ ಎಲ್ಲವನ್ನು ಪರ್ಫಾರ್ಮ್ ಮಾಡ್ತಾ ಆನಂದ ಅನುಭವಿಸದಿದ್ರು, ಸುಖವನ್ನು ಅನುಭವಿಸಿದ್ರು, ಶಾಶ್ವತವಾದ ಸುಖವನ್ನು, ಶಾಶ್ವತ ಆನಂದವನ್ನು ನಮ್ಮಲ್ಲೇ ಅನುಭವಿಸುವಂತಹ ಮಾರ್ಗ adhyatma. ಹಾಗೆ ಈ 16 ಕಲೆಗಳೇನಿದೆ ಅದರ ಮುಂದಿನ ಭಾಗ ಅಮೃತ ಅಂತ ಹೇಳ್ತಾರೆ. ಅದನ್ನು ಅಮೃತವನ್ನು ಸೇವಿಸುವುದೇ 17ನೇ ಕಲೆ. ಪ್ರತಿಯೊಬ್ಬನೂ ಆ 16 ಕಲೆಗಳನ್ನು ಕಲ್ತುಕೊಳ್ತಾ 17ನೇ ಕಲೆಗೆ ಹೋಗಬೇಕು. ಈ 16 ಕಲೆಗಳೇನು, ಈ 17ನೇ ಕಲೆ ಏನು ಮತ್ತೊಂದು ಸಂಚಿಕೆಯಲ್ಲಿ ಮಾತಾಡಿದ ಕಿರು ಪರಿಚಯ ಅಷ್ಟೇ. ಹಾಗೆ ಪ್ರತಿಯೊಬ್ಬರು ನಮ್ಮಲ್ಲೇ ಮಾಳಿಗೆಯಿಂದ ಸೋರುತ್ತಿರುವ ಆನಂದರಸವನ್ನು ಸವಿಯೋಣ. ನೋಡಿ, ಶಿವನಿಗೂ ಕೂಡ ಅಷ್ಟೇ, ಶಿವನ ಲಿಂಗ ಇರುತ್ತೆ, ಮೇಲಿಂದ ಒಂದು ತೊಟ್ಟಿಕ್ಕೋ ಹಾಗೆ ಅಲ್ಲೊಂದು ವ್ಯವಸ್ಥೆ ಮಾಡಿಟ್ಟಿರ್ತಾರೆ. ಅದು ಕೂಡ ಅಷ್ಟೇ, ನಮ್ಮಲ್ಲಿರುವಂತಹ ಜ್ಯೋತಿರ್ಲಿಂಗವೇನಿದೆ, ನಮ್ಮಲ್ಲಿರುವಂತಹ ಆನಂದಮಯವಾದ ಲಿಂಗವೇನಿದೆ, ಅದರ ಸದಾ ಆನಂದ ರಸ ತೊಟ್ಟಿಕ್ತಾ ಇರುತ್ತೆ. ಅದಕ್ಕೆ ಘಟಿಕಲಿಂಗ ಅಂತ ಅಲ್ಲಿ ಗೋರಖನಾಥ ಹೇಳಿದ್ದು, ನಮ್ಮಲ್ಲೇ ಘಟಿಕಲಿಂಗವಿದೆ, ಅದ್ರ ಮೇಲೆ ಆನಂದರಸ ಯಾವಾಗಲೂ ತೊಟ್ಟಿಕ್ತಿರುತ್ತೆ. ಇದನ್ನು ಪ್ರತಿನಿಧಿಸೋದಕ್ಕೆ ದೇವಸ್ಥಾನಗಳಲ್ಲಿ ಲಿಂಗವನ್ನು ಇಟ್ಟು ಅದ್ರ ಮೇಲೆ ಘಟಿಕವನ್ನು ಇಟ್ಟು ಅಲ್ಲಿಂದ ಒಂದೇ ಒಂದು ತೊಟ್ಟು ನಿಧಾನಕ್ಕೆ ಬೀಳೋ ಹಾಗೆ ಮಾಡಿದ್ರು. ಅಂದರೆ ಅದು ಹೋದಾಗ ನಮಗದು ಗೊತ್ತಾಗಬೇಕು, ಇದು ರೀತಿ ಇದೆ ಅಂತ. ಬಹುಶಃ ಕಾಲಾನಂತರದಲ್ಲಿ ಯೋಗದ ಪದ್ಧತಿಯಿಂದ ಏನೇನು ಯಾವ ರೀತಿ ನಾವು ಅದನ್ನು ಆಗಮಶಾಸ್ತ್ರ ಮಾಡ್ಕೊಂಡ್ವಿ ಅನ್ನೋದು ಕಾಲಾನಂತರ ಎಲ್ಲೋ ಕಡಿದು ಹೋಗಿರ್ಬೇಕು. ಹಾಗಾಗಿ ಎಷ್ಟೋ ವಿಷಯಗಳು ನಮಗೆ ಪುರಾಣಗಳಿಂದ ಹೇಳ್ತೀವಿ, ಯೋಗದ ರೀತಿಯಿಂದ ಹೇಳೋದನ್ನು ಮರ್ತ್ಬಿಡ್ತೀವಿ. ಯಾಕೆಂದರೆ ಆವಾಗಿಂದ ಗೋಪ್ಯವಾಗಿ ಬಂದ್ರಿಂದ ಎಷ್ಟೋ ಜನಕ್ಕೆ ಅದು ಪರಿಚಯವಾಗದೆ ಹೋಗಿ ಹೋಗಿ ಕೊನೆಗೆ ಬರೀ ನಾವು ಎಷ್ಟೋ ಸಲ ಮೂಢನಂಬಿಕೆಗಳಿಗೆ ಯಾರ್ಯಾರೋ ಹೇಳಿದ ಕಥೆಗಳನ್ನು ಅದನ್ನೇ ನಂಬ್ಕೊಂಡು ಬಿಡ್ತೀವಿ. ಪುರಾಣದ ಒಳಾರ್ಥಗಳನ್ನು ತಿಳಿಯೋದು, ಯೋಗದ ಒಳಾರ್ಥವನ್ನು ತಿಳಿಯೋದು, ಈ ರೀತಿ ತತ್ವಪದದ ಒಳಾರ್ಥವನ್ನು ತಿಳಿದು ನಾವು ಕೂಡ ಉಪಾಸನೆ ಮಾಡಿ ನಾವು ಬ್ರಹ್ಮರಸವನ್ನು ಸವಿಯೋದ್ರಿಂದ ವಂಚಿತರಾಗ್ಬಿಡ್ತೀವಿ ಕೆಲಸದಲ್ಲಿ. ಪ್ರತಿಯೊಬ್ಬನೂ ತನ್ನ ಗುರುವನ್ನು ಕಂಡುಕೊಂಡು ಈ ಉಪಾಸನೆಯ ಮಾರ್ಗವನ್ನು ತಿಳಿದುಕೊಂಡು ತಾನು ಕೂಡ ಆನಂದರಸವನ್ನು ಅನುಭವಿಸಲಿ, ಚಿದ್ರಸವನ್ನು ಅನುಭವಿಸಲಿ ಅಂತ ಕೇಳ್ಕೊಳ್ತಾ ಮತ್ತೊಂದು ಸಂಚಿಕೆಯಲ್ಲಿ ಸಿಗ್ತೀನಿ. ನಮಸ್ಕಾರ.